Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡಿ, ಇದೇ ಐದನೇ ತಾರೀಕು ಬುಧವಾರ ಬಂದು ನಮಗೆ ಭೀಷ್ಮಾಷ್ಟಮಿ ಬಂದಿದೆ. ಭೀಷ್ಮಾಷ್ಟಮಿಯ ದಿನ ನಾವು ನೋಡಿ ಸಂತಾನ ಭಾಗ್ಯಕ್ಕೋಸ್ಕರ, ಆರ್ಥಿಕ ಸಮಸ್ಯೆಗಳಿಗೋಸ್ಕರ, ಮನೆಯಲ್ಲಿ ಏಳಿಗೆ ಇಲ್ಲ, ಅಭಿವೃದ್ಧಿ ಆಗಬೇಕು ಅಂತ ಹೇಳುವಂಥವರು ಸರ್ವ ಕಷ್ಟಗಳನ್ನು ಆ ದಿನ ನೀವು ತೊಲಗಿಸುವಂಥ ವಿಶೇಷವಾದ ಶಕ್ತಿದಾಯಕವಾದ ದಿನ. ಮಾಘ ಮಾಸದ ಶುದ್ಧ ಅಷ್ಟಮಿಯ ದಿನ ಅಂದರೆ ಆಜೀವ ಪರ್ಯಂತ ಬ್ರಹ್ಮಚಾರ್ಯವನ್ನು ಪಾಲಿಸುತ್ತೇನೆ ಎಂದು ಶಪಥ ಮಾಡಿದ ಮಹಾಭಾರತದಲ್ಲಿ ಅತ್ಯಂತ ಮಹತ್ವವಾದ ಪಾತ್ರವನ್ನು ವಹಿಸಿದ ಪಿತಾಮಹರೇ ಎನಿಸಿದ ಈ ಭೀಷ್ಮಾಚಾರ್ಯರನ್ನು, ಅಂದರೆ ಅವರು ತಮ್ಮ ಜೀವಮಾನವನ್ನು ತ್ಯಜಿಸಲು ಉತ್ತರಾಯಣದ ಪುಣ್ಯಕಾಲಕ್ಕಾಗಿ ಕಾಯುವಂಥ ಒಂದು ಸಂದರ್ಭ ಸ್ನೇಹಿತರೆ. ಸೂರ್ಯ ಉತ್ತರಾಯಣದಲ್ಲಿ ತನ್ನ ಪ್ರಾಣವನ್ನು ಯಾರು ತ್ಯಾಗ ಮಾಡ್ತಾರೋ ಆ ವ್ಯಕ್ತಿಯು ಮೋಕ್ಷವನ್ನು ಪಡೆಯುತ್ತಾರೆ ಎಂದು ಇದು ಇದರ ಒಂದು ಸಂಕೇತ. ಅವರು ತನ್ನ ಮರಣದ ಬಯಕೆಯನ್ನು ಐವತ್ತೆಂಟು ದಿನಗಳ ಕಾಲ ಹಿಡಿದಿಟ್ಕೊಂಡಿದ್ರಂತೆ. ಸೂರ್ಯ ಉತ್ತರಾಯಣಕ್ಕೆ ಬಂದಾಗ ಸ್ವ ಇಚ್ಛೆಯಿಂದ ಮರಣ ಹೊಂದುತ್ತಾರೆ ಅವರು. ಅವರು ನಮಗೆ ಸಹಸ್ರನಾಮದಂತಹ ಅದ್ಭುತವಾದ ಶ್ಲೋಕವನ್ನು ನೀಡಿರುವಂಥ ಮಹಾ ವ್ಯಕ್ತಿ ಆಗಿರೋದ್ರಿಂದ ಆ ದಿನ ಮಹಾ ಮನೆಯಲ್ಲಿ ಎಲ್ಲ ರೀತಿಯಾಗೂ ಕೂಡ ನಾವು ಶುಚಿ ಮಾಡಿಕೊಂಡು ಹೆಣ್ಮಕ್ಳು ನೋಡಿ ಮನೆಯನ್ನು ಹಾಗೂ ದೇವರ ಮನೆಯಲ್ಲಿ ನೀವು ಶುಚಿ ಮಾಡಿ ನಾವು ಏನೇ ಪೂಜೆ ಮಂತ್ರ ಜಪ ತಪಗಳು ಮಾಡಿದ್ರು, ದೊಡ್ಡ ದೊಡ್ಡ ಹೋಮಗಳು ಮಾಡಿದ್ರು ಅಥವಾ ದೊಡ್ಡ ದೊಡ್ಡ ಪೂಜೆಗಳು ಕೂಡ ನಾವು ಮಾಡ್ತಾಯಿದ್ದೀವಿ ಅಂತ ಹೇಳುವಂಥವರು ಯಾರೇ ಆಗಿರಬಹುದು ಸ್ನೇಹಿತರೆ, ಅದು ಅವರವರ ಶಕ್ತಿಯ ಅನುಸಾರ ನೀವು ಎಷ್ಟೇ ಪೂಜೆಗಳು ಮಾಡಿದ್ರೂ ನಾವು ಪಿತೃತರ್ಪಣ ಮಾಡದೇ ಇದ್ದಾಗ ಪಿತೃಗಳಿಗೆ ಅವರಿಗೆ ಸಲ್ಲಬೇಕಾದಂಥ ಒಂದು ರೆಸ್ಪೆಕ್ಟ್ ಏನಿರುತ್ತೆ ಅದನ್ನು ನಾವು ಸರಿಯಾಗಿ ಕೊಡದಿದ್ದಾಗ ಈ ಪೂಜೆಗಳೆಲ್ಲ ನಮಗೆ ಅದರ ಫಲ ಅನ್ನೋದು ಸಿಗೋದಿಲ್ಲ. ಅದಕ್ಕೋಸ್ಕರನೇ ನಾವು ತಪ್ಪದೆ ಈ ಬುಧವಾರ ಭೀಷ್ಮಾಷ್ಟಮಿಯ ದಿನ ಕಾಗೆಗೆ ಈ ಒಂದು ಆಹಾರವನ್ನು ಕೊಟ್ಟಾಗ ನಮ್ಮ ಸರ್ವ ದೋಷಗಳು ಕೂಡ ನಿವಾರಣೆ ಆಗುವಂಥದ್ದು. ದೇವರು ನಮಗೆ ನೋಡಿ ಒಂದು ಆಶೀರ್ವಾದ ಕೊಡ್ತಾರೆ. ಆದರೆ ಪಿತೃಗಳು ಆಶೀರ್ವಾದದ ಜೊತೆ ಅವರಿಗೇನಾದರೂ ಸರಿಯಾಗಿ ನಾವು ನಡೆಸ್ಕೊಂಡಿಲ್ಲ ಅಂದರೆ ಒಂದು ಶಾಪ ಕೂಡ ಕೊಡುವಂಥದ್ದು. ಆ ಮನೆ ಅನ್ನೋದು ಏಳಿಗೆ ಆಗೋದಿಲ್ಲ, ಯಾವಾಗಲೂ ಕಣ್ಣೀರಾಗ್ತಾ ಇರ್ತಾರೆ ಹೆಣ್ಮಕ್ಳು. ಅಭಿವೃದ್ಧಿ ಅನ್ನೋದು ದೂರದ ಮಾತು. ನಮಗೆ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಬರ್ತಾನೆ ಇರುತ್ತೆ. ಏನೇ ಕೆಲಸ ಮಾಡಿದ್ರೂ ಕೂಡ ಆ ಮನೆಯಲ್ಲಿ ಅಭಿವೃದ್ಧಿ ಆಗಬೇಕು, ಮಕ್ಕಳು ತುಂಬ ಯಶಸ್ಸನ್ನು ಗಳಿಸ್ಬೇಕು, ಆರೋಗ್ಯಯುತವಾಗಿರಬೇಕು, ಪ್ರತಿಯೊಂದಕ್ಕೂ ಕೂಡ ನಮಗೆ ಯಶಸ್ಸು ಅನ್ನೋದು ಸಿಗಬೇಕು ಅಂದರೆ ತಪ್ಪದೆ ನೀವು ಈ ಕೆಲಸವನ್ನು ಮಾಡಿ ಸ್ನೇಹಿತರೆ, ತುಂಬ ಒಳ್ಳೆಯದಾಗುತ್ತೆ. ನೋಡಿ, ಹಸುವಿನ ಗಂಜಲ ತಗೊಂಡು ಬಂದು ಸ್ವಲ್ಪ ನೀರಿಗೆ ಅದನ್ನು ಹಾಕ್ಬಿಟ್ಟು ಮನೆಯನ್ನೆಲ್ಲ ಪೂರ್ತಿಯಾಗಿ ನಾವು ಒರೆಸ್ಕೊಂಡಿದ್ದೆ. ಕಾಗೆಗೆ ಏನಾದರೂ ಈ ಪದಾರ್ಥವನ್ನು ಕೊಟ್ಟರೆ ನಾವು ಎಲ್ಲ ಪಾಪಕರ್ಮಗಳನ್ನು ಕೂಡ ದೂರ ಮಾಡಿಕೊಳ್ಳುವಂಥ ಒಂದು ವಿಶೇಷ ಸಂದರ್ಭ ಅಂತಲೇ ಹೇಳ್ಬಹುದು. ಕಾಗೆಗೆ ಯಾಕೆ ಕೊಡಬೇಕು ಅಂದರೆ ಎಲ್ಲ ದೇವಾನುದೇವತೆಗಳು ಒಂದು ಸಂದರ್ಭದಲ್ಲಿ ಒಂದೊಂದು ಪ್ರಾಣಿ ಪಕ್ಷಿಗಳಲ್ಲೂ ಕೂಡ ಅವರು ಹೋಗಿ ಸೇರಿಕೊಳ್ಳುವಂಥದ್ದು. ಆದರೆ ಕಾಗೆಗೆ ಯಾವುದೇ ಒಂದು ದೇವಾನುದೇವತೆಗಳು ಬರೋದಿಲ್ಲ. ಆದರೆ ಸೂರ್ಯ ಭಗವಾನನು ಕೇಳುವಂಥದ್ದಾಗುತ್ತೆ, ನನ್ನ ಮಗ ಯಮನ ಹತ್ತಿರ ನೀನು ಇರ್ತೀಯಾ ವಾಹನವಾಗಿ ಅಂತ ಕೇಳಿದಾಗ, ಆಯಿತು ತಂದೆ, ಆದರೆ ನನ್ನನ್ನು ನೋಡಿದ್ರೆ ಯಾರೂ ಕೂಡ ಸೇರಿಸ್ಕೊಳ್ಳೋದಿಲ್ಲ, ಇದೊಂದು ಕೆಟ್ಟ ಪಕ್ಷಿ ಅಂತೆಲ್ಲ ದೂರ ಮಾಡ್ತಾರೆ, ನಮಗೂ ಕೂಡ ಈ ಬಣ್ಣ ಈ ಒಂದು ಇದು ನಮಗೆ ತುಂಬ ಕಷ್ಟಕರವಾಗಿದೆ ಅಂತ ಹೇಳಿದಾಗ, ನಿನ್ನಷ್ಟು ಪವಿತ್ರವಾಗಿ ಇನ್ನೊಂದು ಇರೋದಿಲ್ಲ, ನೀನು ಯಾವುದೇ ಒಂದು ರೀತಿಯಲ್ಲೂ ಕೂಡ ಮನುಷ್ಯನ ಅಂದರೆ ಮಾನವ ಜೀವನದಲ್ಲಿ ಅವರು ಮರಣ ಹೊಂದಿದಾಗ ಅವರಿಗೆ ಒಂದು ಪಿಂಡದಾನ ಮಾಡ್ತಾರಲ್ವ, ಅದನ್ನು ನೀನೇ ತಿನ್ನಬೇಕು, ನೀನು ತಿಂದಿಲ್ಲ ಅಂದರೆ ಅದು ಇನ್ಕಂಪ್ಲೀಟು, ಆಗ ಅವ್ರಿಗೆ ಮೋಕ್ಷ ಸಿಗೋದಿಲ್ಲ ಅಂತ ಹೇಳಿದಾಗ ಅದು ಎಷ್ಟು ಒಂದು ಒಳ್ಳೆಯ ಪುಣ್ಯ ಫಲ ಅಂತಲೇ ಹೇಳ್ಬಹುದಲ್ವ. ಅದಕ್ಕೋಸ್ಕರ ಕಾಗೆಗೆ ಅಷ್ಟು ಶ್ರೇಷ್ಠತೆ ಅಂತ ಹೇಳುವಂಥದ್ದು. ಆದ ಕಾರಣ ನೀವು ಮನೆಯಲ್ಲಿ ನಿಮ್ಮ ಯಥಾವತ್ತಾಗಿ ಏನು ಮಾಡ್ತೀರೋ ಬಿಡ್ತೀರೋ ಮೊಸರನ್ನ ಮಾಡಿ, ಮೊಸರನ್ನ ಮಾಡಿಬಿಟ್ಟಿದ್ದೆ ಸ್ವಲ್ಪ ಅದಕ್ಕೆ ಬೆಲ್ಲವನ್ನು ಹಾಕಿ ಹಾಕಿಬಿಟ್ಟು ಮೊಸರನ್ನ ಮಾಡಿದ ಮೇಲೆ ಅದ್ರ ಮೇಲೆ ಬೆಲ್ಲವನ್ನು ಹಾಕಿ ನಿಮ್ಮ ಮನೆಯ ಹತ್ತಿರದಲ್ಲೇ ನೀವು ಟೆರೇಸ್ ಇದ್ದರೆ ಕೂಡ ಅದರ ಮೇಲೆ ಇಟ್ಬಿಟ್ಟು ಒಂದು ಲೋಟ ನೀರು ಇಡಬೇಕು. ನೀರಾದರೂ ಕನಿಷ್ಠ ಪಕ್ಷ ನಾವು ಇಡಲೇಬೇಕು ಸ್ನೇಹಿತರೆ. ಆ ನೀರು ಕುಡ್ಕೊಂಡೋದ್ರೂ ಕೂಡ ಮನುಷ್ಯನಲ್ಲಿ ಆ ಒಂದು ಹೊಂದಾಣಿಕೆ ಸಹಬಾಳ್ವೆ ಅನ್ನೋದು ಇರುತ್ತೋ ಇಲ್ವೋ ಗೊತ್ತಿಲ್ಲ, ಕಾಗೆಗಳಲ್ಲಿ ಇರುತ್ತೆ. ಅದು ಒಂದೇ ಯಾವತ್ತೂ ತಿನ್ನೋದಿಲ್ಲ, ತನ್ನ ಬಳಗದವ್ರನ್ನೆಲ್ಲ ಕರ್ಕೊಳ್ಳುತ್ತೆ. ಆಗ ಕಾಗೆ ತಿಂದಾಗ ನಮ್ಮ ಪಿತೃಗಳಿಗೆ ಅದು ಸಲ್ಲುತ್ತೆ, ಅವರು ಸ್ವರ್ಗದಲ್ಲಿರ್ತಾರೆ ಅನ್ನುವ ನಂಬಿಕೆ. ಅದಕ್ಕೋಸ್ಕರ ತಪ್ಪದೆ ಈ ಪರಿಹಾರಗಳನ್ನು ನೀವು ಭೀಷ್ಮಾಷ್ಟಮಿಯ ದಿನ ಮಾಡಿಕೊಳ್ಳಿ. ಆ ಹೊತ್ತು ನಾವು ಆ ಕ್ಷಣ ಕಾಗೆಯನ್ನು, ಆ ಕಾಗೆಗೆ ಆ ಊಟ ಕೊಟ್ಟಾಗ ಅದು ಬಂದು ತಿನ್ನುವಾಗ ನಿಮ್ಮ ಕೋರಿಕೆ, ಸಮಸ್ಯೆ ಏನೇ ಇರಬಹುದು ಅದನ್ನು ಕೇಳ್ಕೊಂಡು ನೋಡಿ. ಆ ಸಮಯಗಳಲ್ಲಿ ಬೇಗನೆ ನಿಮಗೆ ಶೀಘ್ರವಾದ ಫಲ ಸಿಗುವಂಥದ್ದಾಗುತ್ತೆ. ಎಲ್ಲ ಸಂದರ್ಭಗಳು ಒಂದೇ ರೀತಿ ಇರೋದಿಲ್ಲ. ಮಾನವ ಜೀವನದಲ್ಲಿ ಏರಿಳಿತಗಳು ಅನ್ನೋದು ಪ್ರತಿನಿತ್ಯ ಬರುತ್ತೆ. ಆ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳುವ ಮಾರ್ಗಗಳು ಅನ್ನೋದು ಈ ರೀತಿಯ ವಿಶೇಷ ದಿನಗಳು ಅನ್ನೋದು ಅದಕ್ಕೋಸ್ಕರ ಅಂತಲೇ ಇರುವಂಥದ್ದು. ಅದಕ್ಕೆ ತಪ್ಪದೆ ನೀವು ಭೀಷ್ಮಾಷ್ಟಮಿಯ ದಿನ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಅಥವಾ ನಾವು ಬೇರೆ ಕಡೆ ಎಲ್ಲೋ ಇದೀವಕ್ಕ, ಯಾವ ಥರ ನಾವು ಮನೆಯಲ್ಲಿಲ್ಲ, ಮೊಸರನ್ನ ಮಾಡಿ ಕೊಡೋದಕ್ಕೆ ಆಗೋದಿಲ್ಲ, ಮತ್ತೆ ಏನಾದರೂ ಮಾಡಬಹುದಾ ಅಂತ ಕೂಡ ನೀವು ಕೇಳಬಹುದು. ಕೊಡಬಹುದು. ಬಿಸ್ಕೆಟ್ಟು, ಬನ್ನು, ರೊಟ್ಟಿ ಆ ಥರ ಏನು ನಿಮ್ಮ ಕೈಯಲ್ಲಿ ಆ ಕ್ಷಣಕ್ಕೆ ಸಾಧ್ಯವಾಗುತ್ತೋ ಅದನ್ನು ನೀವು ಕಾಗೆಗೆ ಕೊಡಬಹುದು. ಈ ರೀತಿ ಮಾಡಿ ನೋಡಿ ಸ್ನೇಹಿತರೆ, ಏನೇ ಸಮಸ್ಯೆ ಇದ್ದರೂ ಕೂಡ ನಾವು ಹೇಳ್ಕೊಳ್ಳೋದಕ್ಕಾಗೋದಿಲ್ಲ ಕೆಲವೊಂದು ಸಂದರ್ಭಗಳಲ್ಲಿ. ಯಾಕಂದರೆ ಸಮಸ್ಯೆಗಳ ಮೂಟೆ ಅನ್ನೋದು ಅಷ್ಟಿರುತ್ತೆ. ಅದನ್ನು ನಾವು ಆ ಭಾರವನ್ನು ಇಳಿಸ್ಕೊಳ್ಳೋದಕ್ಕೆ ಈ ರೀತಿ ಮಾಡಿದಾಗ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮಾಡ್ಕೊಂಡು ನೋಡಿ. ಹೆಣ್ಮಕ್ಳು ತಪ್ಪದೆ ಆ ದಿನ ಅಂದರೆ ಬುಧವಾರದ ದಿನ ಸಹಸ್ರನಾಮವನ್ನು ಕೇಳಿ ಮನೆಯಲ್ಲಿ. ಅದರ ಅಷ್ಟು ಪವಿತ್ರ ನಮಗೆ ಆ ದಿನ ಹೇಳ್ಕೊಳ್ಳುವಷ್ಟು ಪವಿತ್ರತೆ ಮತ್ತೊಂದು ದಿನ ನಮಗೆ ಅಷ್ಟೊಂದು ಒಳ್ಳೆಯ ಸಂದರ್ಭ ಅನ್ನೋದು ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಹೇಳ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.